ಪ್ರಿಯ ಸ್ನೇಹಿತರಿಗೆ ಬೆಳಗಿನ ಶುಭೋದಯ. ನಾನು ನಿಮ್ಮ ವಿದ್ಯಾ ಶಶಿಕುಮಾರ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯವೇನೆಂದರೆ ಹನುಮಂತನಿಗೆ ಶನಿದೇವ ಹೇಗೆ ಒಲಿದ. ಈ ವಿಷಯವನ್ನು ನಾನು ಕೆ. ವೀರೇಗೌಡ ಅವರು ಬರೆದಿರುವಂತಹ ಆಧ್ಯಾತ್ಮ ವಿಚಾರಗಳ ಸದ್ಗ್ರಂಥ ಮತ್ತು ಪ್ರಶ್ನೋತ್ತರಗಳು ಭಾಗ 2 ಈ ಪುಸ್ತಕದಿಂದ ಆಯ್ದುಕೊಂಡಿದ್ದೇನೆ. ಅಧ್ಯಾಯ 631. ಹನುಮಂತನಿಗೆ ಶನಿದೇವ ಹೇಗೆ ಒಲಿದ? ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಶನಿದೇವನನ್ನು ಕಂಡರೆ ದೇವಾನುದೇವತೆಗಳು ಸಹ ಹೆದರುತ್ತಿದ್ದರು. ಜನರು ಶನಿದೇವನಿಗೆ ಹೆದರುವಷ್ಟು ಇನ್ಯಾರಿಗೂ ಹೆದರುವುದಿಲ್ಲ. ಏಕೆಂದರೆ ಶನಿ ಪ್ರಭಾವ ನಮ್ಮ ಮೇಲೆ ಬಿದ್ದರೆ ಅನೇಕ ಕಷ್ಟನಷ್ಟಗಳುಂಟಾಗುತ್ತದೆ ಎಂದು ಪುರಾಣಗಳೇ ತಿಳಿಸುತ್ತವೆ. ಇದರಿಂದ ಪಾರಾಗಬೇಕಾದರೆ ಮೊದಲು ಹನುಮನ ಭಕ್ತರಾಗಬೇಕು. ಶನಿದೇವ ವಿಘ್ನೇಶ್ವರ ಮತ್ತು ಹನುಮನ ತಂಟೆಗೆ ಎಂದಿಗೂ ಹೋಗುವುದಿಲ್ಲ. ಯಾಕೆಂದರೆ ಇವರಿಬ್ಬರನ್ನು ಬಿಟ್ಟರೆ ಪ್ರಪಂಚದ ಎಲ್ಲ ಜನರಿಗೂ ಒಂದಲ್ಲ ಒಂದು ಸಮಯದಲ್ಲಿ ಹೆಗಲೇರುತ್ತಾನೆ ಎಂಬುದು ಜನಜನಿತವಾಗಿದೆ. ಹನುಮಂತನಿಗೆ ನಿನ್ನ ಭಕ್ತರ ಬಳಿ ನಾನು ಬರುವುದಿಲ್ಲವೆಂದು ಅಭಯವನ್ನೂ ನೀಡುತ್ತಾನೆ. ಹೇಗೆಂದರೆ, ಒಮ್ಮೆ ಶನಿದೇವನು ಹನುಮಂತನ ಹೆಗಲೇರಲು ಹೋಗುತ್ತಾನಂತೆ. ಆಗ ಹನುಮನು ಅವನ ಅಂದಾಜಿಗೂ ಸಿಗದಷ್ಟು ಪ್ರಮಾಣದಲ್ಲಿ ಬೆಳೆಯಲಾರಂಭಿಸಿದನಂತೆ. ಹನುಮನ ತೋಳಬಂದಿಯಲ್ಲಿ ಸಿಲುಕಿದ ಶನಿದೇವ ಹನುಮಂತನನ್ನು ಕಾಪಾಡು ಕಾಪಾಡು ಎಂದು ಮೊರೆಯನಿಟ್ಟನಂತೆ. ಆಗ ಹನುಮ, ನೀನೇಕೆ ಹೆಗಲನ್ನು ಏರಲು ಬಯಸಿದೆ ಎಂದು ಪ್ರಶ್ನಿಸಿದನಂತೆ. ಆಗ ಶನಿದೇವರು, ಎಲ್ಲರ ಹೆಗಲೇರಿ ಕುಳಿತುಕೊಳ್ಳುವಂತೆ ನಿನ್ನ ಭಕ್ತಿ ನಿನ್ನ ಶಕ್ತಿ ಅರಿವಿಲ್ಲದೆ ಹೆಗಲನ್ನು ಏರಲು ಪ್ರಯತ್ನಿಸಿದೆ. ತಿಳಿಯದೆ ಮಾಡಿದ ತಪ್ಪನ್ನು ಕ್ಷಮಿಸು. ನಿನ್ನ ಕಂಕುಳಿನಲ್ಲಿ ಸಿಲುಕಿ ನಲುಗುತ್ತಿರುವೆ, ನನ್ನನ್ನು ದಯವಿಟ್ಟು ಪಾರು ಮಾಡು ಎಂದು ಕೇಳಿಕೊಂಡ. ಇನ್ನು ಮುಂದೆ ಯಾರು ನಿನ್ನನ್ನು ಭಕ್ತಿಯಿಂದ ಆರಾಧಿಸುತ್ತಾರೋ ಅವರ ತಂಟೆಗೆ ನಾನು ಎಂದಿಗೂ ಹೋಗುವುದಿಲ್ಲ ಎಂಬ ಅಭಯವನ್ನು ಕೊಡುತ್ತಾನೆ ಶನಿದೇವ. ರಾವಣನು ಎಲ್ಲ ಗ್ರಹಗಳನ್ನು ಮೆಟ್ಟಲಾಗಿರಿಸಿಕೊಂಡು ಅದರ ಬೆನ್ನೇರಿ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಿದ್ದನಂತೆ.
ರಾವಣನು ಅಪ್ರತಿಮ ವೀರ ಮತ್ತು ಪ್ರಚಂಡ ಶಿವಭಕ್ತನಾಗಿದ್ದರಿಂದ ಯಾವ ಗ್ರಹಗಳು ಅವನ ವಿರುದ್ಧ ತಿರುಗಿ ಬೀಳಲು ಧೈರ್ಯವಿರಲಿಲ್ಲ. ರಾವಣಾಸುರನ ಕೈಕೆಳಗೆ ಶನಿದೇವನೂ ಕೂಡ ಸೇವಕನಾಗಿದ್ದನಂತೆ. ರಾವಣನ ಪುರವನ್ನು ಹೊಕ್ಕ ಹನುಮಂತನಿಗೆ ರಾವಣಾಸುರನ ಬಂಧನದಲ್ಲಿರುವಂತಹ ನವಗ್ರಹಗಳು ಕಾಣುತ್ತಾರೆ. ವಾಯುಪುತ್ರ ಹನುಮಂತ ರಾವಣನ ಬಂಧನದಲ್ಲಿರುವ ನವಗ್ರಹಗಳನ್ನು ಬಿಡುಗಡೆ ಮಾಡುತ್ತಾನೆ. ಬಂಧ ಮುಕ್ತಗೊಳಿಸಿದ ಹನುಮಂತನ ಮೇಲೆ ಶನಿಶ್ಚರನು ಸಂಪ್ರೀತನಾಗುತ್ತಾನೆ. ಆಗ ಶನಿದೇವರು, ಶನಿವಾರ ನಿನ್ನನ್ನು ಪೂಜಿಸಿದವರಿಗೆ ನನ್ನಿಂದ ಯಾವುದೇ ತೆರನಾದ ತೊಂದರೆಗಳು ಅಡಚಣೆ ಬರುವುದಿಲ್ಲವೆಂದು ಅಭಯವನ್ನು ನೀಡುತ್ತಾನೆ. ಆದ್ದರಿಂದಲೇ ಹನುಮಂತ ದೇವರಿಗೆ ಶನಿದೇವ ವಿಶೇಷ ಪೂಜೆಗಳು. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ.
ಇನ್ನೂ ಅತ್ಯದ್ಭುತ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಂದನೆಗಳು.